ಕೆಲವರು ಆರೋಪ ಏನು ಅಭಿವೃದ್ಧಿ ಮಾಡಿಲ್ಲ.
ಮಾಡಿಲ್ಲ ಅಂತಂದ್ರೆ ಅವರು ಅಷ್ಟು ಸ್ಟೇಬಲ್ ಆಗಿ ಅವ್ರಿಗೆ ಮತ್ತೆ ಸೀಟ್ ಕೊಡೋದಕ್ಕೆ ಸಾಧ್ಯ ಇರ್ತಾ ಇಲ್ಲ.
ಯಾವಾಗೂ ವರ್ಕೌಟ್ ಆಗಕ್ಕಿಲ್ಲ. ಅದು ಇನ್ನೂ ದೇಶನ ಹಾಳು ಮಾಡ್ತಾರೆ ಆಗ್ಲಿ ಇಂಪ್ರೂವ್ ಆಗಕ್ಕಿಲ್ಲ. ಇದು ಏನು ಅಂದ್ರೆ ಲೇಡೀಸ್ಗೆ ಎಲ್ರೂ ಕೊಟ್ಬಿಟ್ಟು ಅವ್ರ ಮನೇಲಿ ಇರಕ್ಕಿಲ್ಲ, ಅವ್ರು ಬೇರೆ ದೇವಸ್ಥಾನಗಳು ಇದೆಲ್ಲ ಇದ್ ಮಾಡ್ತಾವ್ರೆ.
congress ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅಕ್ಕಿ ಅಕ್ಕಿ ಕಾಸು ಕೊಡ್ತಾರೆ, ಎಲ್ಲ ಬಡವರು ಒಳ್ಳೇದು ಮಾಡ್ತಾರೆ, ಅದೇ congress.
ಅದ್ರ ಬದಲು ಬೇರೆ ಏನಾದ್ರು ಕೊಡ್ಬೋದಲ್ಲ.
ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಪೇಪರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಇದು ಮನೆ ಮನೆ ರೇಟ್ಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಸಿಕ್ಕಿದ್ದು ಹಾಕೊಡೋದು. ನಮ್ಮ ಹತ್ರನೇ ಆರು ರೂಪಾಯಿ ತಗೋತಾನೆ, ಅಲ್ಲಿ ಎರಡು ರೂಪಾಯಿ ಕೊಡ್ತಾನೆ, ನಾಲ್ಕು ರೂಪಾಯಿ ಬೇರೆ ಕಡೆ ಹೋಗ್ತಾರೆ.
bjp ಏನು ಪಿಸಿ ಮೋಹನ್ ಇದ್ದಾರೆ, ಮನ್ಸೂರ್ ಅಲಿ ಖಾನ್ congress ಇಂದ ಸ್ಪರ್ಧೆ ಮಾಡಿದ್ದಾರೆ. ಪಿಸಿ ಮೋಹನ್ ಆಲ್ರೆಡಿ ಮೂರು ಬಾರಿ ವಿಜಯ ಸಾಧಿಸಿದ್ದಾರೆ.
ಹ್ಮ್.
ಯಾರಿಗೆ ತಾವು ಯಾರು
ಮತ್ತೆ ಪಿಸಿ ಮೋಹನ್ ಅವರು ವಿನ್ ಆಗ್ತಾರೆ, ಅದು ಗ್ಯಾರಂಟಿ.
ಯಾಕೆ ಸರ್ ಪಿಸಿ ಮೋಹನ್?
ಯಾಕೆ ಅಂದ್ರೆ ಸ್ಟ್ರಾಂಗ್ ಕ್ಯಾಂಡಿಡೇಟು. ಇವಾಗ modi modi ಅಲೆ ಇರೋದ್ರಿಂದ ಸಹಜವಾಗಿ ಗೆದ್ದೇ ಗೆಲ್ತಾರೆ.
ಸರ್, ಕೆಲವರು ಆರೋಪ ಏನು ಅಭಿವೃದ್ಧಿ ಮಾಡಿಲ್ಲ ಮೂರು ಬಾರಿ.
ಮಾಡಿಲ್ಲ ಅಂತಂದ್ರೆ ಅವರು ಅಷ್ಟು ಸ್ಟೇಬಲ್ ಆಗಿ ಅವ್ರಿಗೆ ಮತ್ತೆ ಸೀಟ್ ಕೊಡೋದಕ್ಕೆ ಸಾಧ್ಯ ಇರ್ತಾ ಇತ್ತ? ಖಂಡಿತ ಕೊಡ್ತಾ ಇರಲಿಲ್ಲ ಸೀಟು. ಏನೂ ಕೆಲಸ ಮಾಡಲಿಲ್ಲ ಅಂದ್ರೆ ಅಲ್ಲಿನ ಲೋಕಲ್ ಪೀಪಲ್ ಅವ್ರನ್ನ ಅಪೋಸ್ ಮಾಡ್ತಾ ಇದ್ರು, ಮಾಡ್ತಾ ಇದ್ರು ಇಲ್ವಾ?
ಖಂಡಿತ ಖಂಡಿತ. ಇನ್ನು congress ಅವರು ಗ್ಯಾರಂಟಿ ಇಟ್ಕೊಂಡು ಮತ ಯಾಚನೆ ಮಾಡ್ತಾರೆ ಅಂತ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿ ಮನ್ಸೂರ್ ಅಲಿ ಖಾನ್.
ಇಲ್ಲ, ಆ ತರ ಈ ಅವರು ಒಳಗಡೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಾರಷ್ಟೇ. ಇನ್ನ ಅಲ್ಲೆಲ್ಲ ಆಟೋಮೆಟಿಕಲಿ ಇನ್ನ ಸಹಜವಾಗಿನೇ ಇನ್ನ ಮುಸ್ಲಿಂ ಕ್ಯಾಂಡಿಡೇಟ್ ಬರಲ್ಲ ಅನ್ನೋದು ಅವ್ರಿಗೂ ಗೊತ್ತು, ಬರಲ್ಲ.
ಸರ್, ಇನ್ನು modi ಅವರು ಅಲ್ಲೇ ಇದೆ ಅಂತ ಒಪ್ಕೊಳ್ಬೋದು.
ಖಂಡಿತ ಖಂಡಿತ ಗ್ಯಾರಂಟಿ ಇದೆ. ಆ ಅವರ ಅಲ್ದೇನೆ ಇನ್ ಬೇರೆ ಯಾವ ಇದನ್ನು ಬರಕ್ ಸಾಧ್ಯ ಇಲ್ಲ ಇಲ್ಲಿ. ಯಾಕೆಂದ್ರೆ ಟಾಪ್ ಲೆವೆಲ್ ಇವಾಗ ಇದರಲ್ಲಿ ನೋಡಿದ್ರೆ ಬೇರೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ he is the one of the top most biggest intelligent, ಒಳ್ಳೆ ಬೆಸ್ಟ್ ಡಿಸಿಷನ್ಸ್ ತಗೊಳ್ಳೋಂಥ ಒಂದು ಪೊಲಿಟಿಷಿಯನ್ಸ್ ಅಂದ್ರೆ modi ಒಬ್ರೆ.
ಹಂಗಾಗಿ
ಖಂಡಿತ ಖಂಡಿತ ಅವ್ರ ಅವ್ರ ವಿಚಾರದಲ್ಲಿ ಮಾತ್ರ ಎರಡನೇ ಮಾತೇ ಇಲ್ಲ.
Thank you.
Thank you.
P C Mohan ಅವರು ಮೂರು ಬಾರಿ ಹ್ಯಾಟ್ರಿಕ್ ವಿಜಯನ ಸಾಧಿಸಿರುವಂತದ್ದು. ಮನ್ಸೂರ್ ಅಲಿ ಖಾನ್ ಈಗ ಹೊಸ ಮುಖ ಅಂತ ಹೇಳ್ಬೋದು ಈ ಒಂದು ಕ್ಷೇತ್ರಕ್ಕೆ.
ಅಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಓಟ್ ಹಾಕ್ತಾರೆ ಜನ. ಅಂದ್ರೆ ಎಲ್ಲಾರು
ಯಾರನ್ನ ಒಳ್ಳೆ ಯಾರನ್ನ ಆಯ್ಕೆ ಮಾಡ್ಬೇಕು ಸರ್?
ಕೆಲಸ ಮಾಡೋರ್ನ ಕೆಲಸ ಮಾಡೋರು ಮಾಡ್ಬೇಕು, ಮಾಡ್ತಾರೆ ಎಲ್ಲ ಜನ.
ಈಗ ಹಾಗಾದ್ರೆ ಗ್ಯಾರಂಟಿ ಸರ್ಕಾರ ಏನು ಈ congress ಸರ್ಕಾರ ಇದೆ, ಅವ್ರನ್ನೇ ಬೆಂಬಲಿಸಬೇಕು.
ಹ್ಞೂ, ಒಳ್ಳೇದು, ಬಡವರೆಲ್ಲ ಹಾಕ್ಬೋದು, ಅವ್ರು ಓಟ್ ಹಾಕ್ಬೋದು. ಗ್ಯಾರಂಟಿ ಕೊಟ್ಟಿದ್ದಾರೆ, ಅವ್ರಿಗೆ ಉಪಯೋಗ ಆಗಿದ್ರೆ ಹಾಕ್ತಾರೆ ಓಟ್.
ಮತ್ತೆ ಪಿ ಸಿ ಮೋಹನ್ ಸರ್, ಇಲ್ಲಿ ಒಂದು ಆರೋಪ ಏನಂದ್ರೆ ಮೂರು ಬಾರಿ ಗೆದ್ದಿದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ, ಹಂಗಾಗಿ ಈ ಬಾರಿ ಈ ಬಾರಿ ಹೊಸ ಮುಖಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಮನ್ಸೂರ್ ಅಲಿ ಖಾನ್ ಕೇಳುವಂಥದ್ದು.
ಹಾಂ, ಅಲ್ಲ ಈಗ ಏ ನೀವು ಹೇಳೋ ರೈಟು. ಎಂ ಪಿ ರೋಲು ಪಾರ್ಲಿಮೆಂಟ್ನಲ್ಲಿ ಹೋಗಿ ಕಾನೂನು ಮಾಡೋದು, ಒಂದು ಇಲ್ಲಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಮಾಡೋಕ್ಕೆ ರೋಲ್ ಇಲ್ಲ ಅವ್ರಿಗೆ. ಏನಾದರೂ ಇದ್ರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸು ತರ್ಬೋದು
ಬಟ್ ಪ್ರಾಜೆಕ್ಟ್ ತರ್ಬೋದಲ್ವಾ ಸರ್ ನಮ್ಮ ರಾಜ್ಯಕ್ಕೆ ಅಲ್ಲಿ?
ತರ್ಬೋದು ಡ್ಯಾಮ್ಗಳು ಮಾಡಿಸ್ಬೋದು, ಈ ಮೆಟ್ರೋ ಈ ಥರ ದೊಡ್ಡ ದೊಡ್ಡದು ಯಾವುದಾದ್ರು ಸಬರ್ಬನ್ ಟ್ರೈನು ಈ ಥರದ್ದು ಬಂದ್ಬಿಟ್ಟು ಇಲ್ಲಿ ರೋಡ್ ಕ್ಲೀನ್ ಮಾಡೋದು, ಸಣ್ಣ ರೋಡು ಅದೆಲ್ಲ ಆಗಲ್ಲ.
ಒಳ್ಳೊಳ್ಳೆ ಟಾಪ್ ಲೆವೆಲ್ ಸಣ್ಣ ಪುಟ್ಟದಕ್ಕೆ ಕೂತ್ಕೊಂಡು ಅಂತ.
ಈ ಲಿಮಿಟೆಡ್ ರೋಲ್ ಡೆವಲಪ್ಮೆಂಟಲ್ಲಿ ಅವ್ರಿಗೆ, ಇವ್ರದ್ದೇನು ಅಂತ ಹೊರ ನಡೆಯಲ್ಲ, ಮಾತು ನಡೆಯಲ್ಲ ಅಲ್ಲಿ.
ಹಂಗಾಗಿ ತಾವು ಹೇಳೋ ಪ್ರಕಾರ ಈಗ ಏನು congress ಗ್ಯಾರಂಟಿಗಳನ್ನ ನೀಡಿದೆ, ಅದು ಜನಗಳಿಗೆ ಒಂದಷ್ಟು ಅನುಕೂಲ ಆಗಿದೆ, ಹಂಗಾಗಿ congress ನ ಬೆಂಬಲಿಸಿ ಅಂತ ಹೇಳಿ ತಮ್ಮ
ಹ್ಞೂ, congress ಗೆ ಹಾಕ್ತಾರೆ ಓಟು. ಈಗ ನೂರ ಮೂವತ್ತೈದು ಸೀಟ್ ಬಂತಲ್ಲ, ಯಾಕೆ ಬಂತು? ಅವರು ಸುಮ್ಮನೆ ಅಶ್ಯೂರೆನ್ಸ್ ಕೊಟ್ಟದಕ್ಕೆ ಬಂದ್ಬಿಡ್ತು. ಈ ಇಂಪ್ಲಿಮೆಂಟ್ ಮಾಡಿದರೆ ಎಫೆಕ್ಟ್ ಇರುತ್ತೆ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಮೂರು ಬಾರಿ ಗೆದ್ದಿದ್ದಾರೆ, ನೀವು ಯಾರನ್ನ ಬೆಂಬಲಿಸ್ತೀರಾ? ಪಿ ಸಿ ಮೋಹನ್ ಅವರು ಇವಾಗ ಬಿಜೆಪಿಯಿಂದ, ಮನ್ಸೂರ್ ಅಲಿ ಖಾನ್ congress, ಯಾರನ್ನ?
ಸರ್, ನನಗೆ congress ಬರಬೇಕು ಸರ್ ಇಲ್ಲಿ. ಯಾಕಂದರೆ ರಾಜಾಜಿನಗರ ಅಭಿವೃದ್ಧಿ ಆಗಬೇಕು. ಏನೂ ಅಭಿವೃದ್ಧಿ ಆಗಿಲ್ಲ. ಈ ಫುಟ್ಪಾತ್ ನೋಡಿ, ಇಲ್ಲೇ ಹೇಳಿ ಹೇಳಿ ಸಾಕಾಗೋಯ್ತು. ಇಲ್ಲಿ ಒಂದೂವರೆ ತಿಂಗಳಾಯ್ತು. ಅಲ್ಲಿ ಜಿಯೋ ಅದು ಈ ಕೆಲಸ ಮಾಡಿದ್ದಾರೆ. ಅಲ್ಲಿ ಕುಡಿಯೋ ನೀರು ಪೈಪ್ ಹೊಡೆದೋಗಿದೆ. ಈಗಲೇ ಮಳೆ ಇಲ್ಲ ಅಂತ, ನೀರಿಗಿಲ್ಲ ಅಂತ ಎಲ್ಲ ಅವಸ್ಥೆ ಆಗ್ತಿದೆ. ಅಲ್ಲಿ ಇನ್ನೂ ರೆಡಿ ಆಗಿಲ್ಲ. ನಾನು ಫೇಸ್ಬುಕ್ ಲೈವ್ನು ಹೋಗಿದೆ. ಇವತ್ತರೆಗೂ ಯಾವ ವಾಟರ್ ಸಪ್ಲೈ ಅವರಾಗಿರಲಿ, ಬಿ ಬಿ ಎಂ ಪಿ ಅವರಾಗಿರಲಿ ಬಂದು ರೆಡಿ ಮಾಡಿಸಿಲ್ಲ ಸರ್. ಬೇಕಾದರೆ ಬನ್ನಿ, ನಾನು ಅಲ್ಲಿ ತೋರಿಸ್ತೀನಿ ಜಾಗನ. ಅದು ರೆಡಿ ಆಗಿಲ್ಲ. ರಾಜಾಜಿನಗರಲ್ಲಿ ಏನೂ ಇಂಪ್ರೂವ್ಮೆಂಟ್ ಆಗಿಲ್ಲ. ನಾನು ಇರೋದನ್ನ ಪಕ್ಕ ಹೇಳ್ತೀನಿ. ಯಾರಾದ್ರೂ ಇದ್ರೆ ದಯವಿಟ್ಟು ಮನ್ಸೂರ್ ಅಲಿ ಖಾನಿಗೆ ಸಪೋರ್ಟ್ ಮಾಡಿ. ಅವ್ರಿಗೆ ಎದುರುಗಡೆ ಕಾಣಿಸ್ಕೊಂತಾರೆ, ಅವ್ರು ಕೆಲಸ ಮಾಡ್ತಾರನ್ನೋ ನಂಗೆ ನಂಬಿಕೆ ಐತೆ. ಚೇಂಜಸ್ ಆಗ್ಬೇಕು ರಾಜಾಜಿನಗರಲ್ಲಿ.
ಹಂಗಾಗಿ Mansoor Ali Khan.
Yes sir.
P C Mohan ಅವರು ಮೂರು ಸಲ ಗೆದ್ದಿದ್ರಲ್ಲ,
ಸರ್, ಅವ್ರಿಗೆ ಕೋವಿಡ್ ಟೈಮಲ್ಲೂ ಅವ್ರಿಗೆ ನೋಡಿಲ್ಲ ನಾನು ರಾಜಾಜಿನಗರಲ್ಲಿ.
ಹೌದಾ?
ಎಮ್ ಎಲ್ ಎ ಕಾಣಿಸ್ಕೊಂಡ್ರು, ಎಮ್ ಎಲ್ ಎ ಕೌನ್ಸಿಲರ್ ಓಡಾಡಿದ್ರು, ಪಿ ಸಿ ಮೋಹನ್ ಮಾತ್ರ ಕಾಣಿಸ್ಕೊಂಡಿಲ್ಲ ಸರ್.
ಪಿ ಸಿ ಮೋಹನ್ ಅವರು ಏನ್ ಬೆಂಗಳೂರು ಕೇಂದ್ರದಿಂದ ಪಿ ಸಿ ಮೋಹನ್ ಅವರು ಮೂರನೇ ಬಾರಿ ನಾಲ್ಕನೇ ಬಾರಿ ನಿಂತಿದ್ದಾರೆ, ಮೂರು ಬಾರಿ ಗೆದ್ದಿದ್ದಾರೆ. ಈಗ congress ಇಂದ ಮನ್ಸೂರ್ ಅಲಿ ಖಾನ್ ಅವರು congress ಗ್ಯಾರಂಟಿಗಳನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಮತ ಕೇಳ್ತಾರೆ. ನೀವು ಯಾರನ್ನ ಬೆಂಬಲಿಸ್ತೀರಾ?
ನಾವು ಪಿ ಸಿ ಮೋಹನ್ ಅವ್ರಿಗೆ ಬೆಂಬಲಿಸ್ತೀವಿ.
ಯಾಕೆ ಸರ್, ಆಲ್ರೆಡಿ ಮೂರ್ ಸಲ ಗೆದ್ದಿದ್ದಾರೆ.
ನಮಗೆ ತುಂಬ ಅಭಿವೃದ್ಧಿ ಮಾಡಿದ್ದಾರೆ ಪಿ ಸಿ ಮೋಹನ್ ಅವರು.
ಹ್ಮ್ ಹ್ಮ್ congress ಕೂಡ ಗ್ಯಾರಂಟಿಗಳನ್ನ ಹಾ ಹಾ ಓಕೆ
ನಮಗೆ ಪಿ ಸಿ ಮೋಹನಿಂದ ಏನು ತೊಂದರೆ ಇಲ್ಲ. ಆಮೇಲೆ congress ಇಂದ ಹೊಸ ಕ್ಯಾಂಡಿಡೇಟ್.
ಹ್ಮ್ ಇಲ್ಲ, congress ಈಗ ಗ್ಯಾರಂಟಿಗಳನ್ನೆಲ್ಲ ನೀಡಿದಾರಲ್ಲ ಸರ್,
ಗ್ಯಾರಂಟಿ ಯಾವುದಿಲ್ಲ, modi ಗ್ಯಾರಂಟಿ ಮುಂದೆ ಯಾವುದಿಲ್ಲ.
ಹ್ಮ್ ಸೊ ಪಿ ಸಿ ಮೋಹನ್ ಅವ್ರನ್ನೇ ಬೆಂಬಲಿಸ್ತಾರೆ. ಯಾಕೆ ಅವರಿಂದ ಅಭಿವೃದ್ಧಿ ಕೆಲಸಗಳಾಗುತ್ತೆ ಅಂತನಾ ಅಥವಾ ಏನು?
ಆಗಿದೆ, ಏನು ತೊಂದರೆ ಇಲ್ಲ.
ಹ್ಮ್ ಅಥವಾ ನೀವು ಹಿಂದುತ್ವವನ್ನು ಬೆಂಬಲಿಸಬೇಕು ಅಂತ ಹೇಳಿ bjp ಹಾಕ್ತೀರಾ?
ಇಲ್ಲ ಇಲ್ಲ, ಹಿಂದುತ್ವ ಇಲ್ಲ, ಜನರಲ್ ಆಗಿ.
ಹಾ ಓಕೆ, ಯಾಕೆ ಮನ್ಸೂರ್ ಅಲಿ ಖಾನ್ ಯಾಕೆ ಬೇಡ, congress ಯಾಕೆ ಅವರು?
ಹೊಸ ಕ್ಯಾಂಡಿಡೇಟ್ ಸರ್, ಗೊತ್ತೇ ಇಲ್ಲ ಅವರು.
ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಈ ಕಡೆ ಎಲ್ಲ ಬಂದಿಲ್ವಾ?
ಇಲ್ಲ, ನೋಡಿಲ್ಲ ನಾವು.
ನೀವು ನೋಡೇ ಇಲ್ಲ ಇದಕ್ಕೆ ಮುಂಚೆ. ಪಿ ಸಿ ಮೋಹನ್ ಅವ್ರನ್ನ ನೋಡಿದೀರಾ?
ಪಿ ಸಿ ಮೋಹನ್ ಅವ್ರು ನೋಡಿದೀವಿ ಸರ್.
ಕೆಲವ್ರು ಹೇಳ್ತಾರಲ್ಲ ಎಲೆಕ್ಷನ್ ಆದ್ಮೇಲೆ ಈ ಕಡೆ ಬರೋದೇ ಇಲ್ಲ, ಬಂದೇ ಇಲ್ಲ.
ಸರ್, ಎಲೆಕ್ಷನ್ ಅಂದ್ರೆ ಈಗ ಲೋಕಲ್ ಇಲ್ಲಿ ಎಮ್ ಎಲ್ ಎ ಇದಾರಲ್ಲ, Rajajinagar M L A, B J P M L A, ಅದಕ್ಕೆ ಅವರು ಜಾಸ್ತಿ ಈ ಕಡೆ ಬರಲ್ಲ.
ಹಾ, ಪಿ ಸಿ ಮೋಹನ್ ಅವರು ಮತ್ತೆ ಎಲೆಕ್ಷನ್ ನಿಂತಿರೋದು ನಾ ನಾಲ್ಕನೇ ಬಾರಿ ಈ ಬಾರಿ ಗೆದ್ರೆ. ಸೊ ಈಗಾಗಲೇ ಮೂರು ಸಲ ಗೆದ್ದಿದ್ದಾರೆ. ಇವಾಗ ಮನ್ಸೂರ್ ಅಲಿ ಖಾನ್ congress ಇಂದ ಗ್ಯಾರಂಟಿ ಸರ್ಕಾರ ಏನು congress ನ ಗ್ಯಾರಂಟಿಗಳನ್ನ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದಾರೆ. ನೀವು ಯಾರನ್ನ ಬೆಂಬಲಿಸ್ತೀರಿ?
ಮತ ಮಾತ್ರ ನಾವು ಪಿ ಸಿ ಮೋಹನ್ಗೆ ಬೆಂಬಲಿಸಿ bjp ನಮ್ಗೆ, ಯಾಕಂದ್ರೆ bjp ನಾವು ಬೆಂಬಲಿಸ್ತೀವಿ. congress ಗ್ಯಾರಂಟಿಯಿಂದ ನಮ್ಗೆ ಏನು ಅನುಕೂಲ ಆಗಿಲ್ಲ, ಬಡವ್ರ ಬಗ್ಗರಿಗೆ ಏನು ಅನುಕೂಲ ಆಗಿಲ್ಲ. ಮತ್ತೆ ಹೆಂಗಸ್ರುಗಳಿಗೂ ತುಂಬಾ ಇದಾಗಿದೆ, ಮತ್ತೆ ಸ್ಕೂಲ್ ಮಕ್ಳಿಗೂ ತುಂಬಾ ಇದ ನೋವಾಗಿದೆ. ಬಸ್ಸಲ್ಲಿ ಓಡಾಡಕ್ಕೆ ಎಷ್ಟೊಂದು ನೋವಾಗಿದೆ, ಎಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ.
ಫ್ರೀ ಬಸ್ ಬಿಟ್ಟಿದಾರಲ್ಲ,
ಫ್ರೀ ಬಸ್ ಬಿಟ್ಟಿದ್ರು ಮಕ್ಳುಗಳಿಗೆ ಎಷ್ಟು ಅನುಕೂಲ ಆಗಿದೆ. ಎಕ್ಸಾಮ್ ಟೈಮಲ್ಲಿ ಪಾಪ ಕಣ್ಣೀರ್ ಹಾಕ್ತಾ ಇದ್ದಾರೆ ಮಕ್ಳುಗಳು ಹೋಗಕ್ಕೆ.
ಯಾಕೆ
ಬಸ್ ಸಿಗ್ದಲ್ಲೇ, ಬಸ್ ಟೈಮ್ ಸರಿಯಾಗಿ ಬರ್ದಲ್ಲೇ congress ಸರ್ಕಾರದಿಂದ ಹೆಂಗಸ್ರುಗಳೇ ಫುಲ್ ಆಗ್ತಾ ಇದ್ದಾರೆ. ಹಂಗೆ ಲೇಡೀಸೇ ಇರ್ತಾರೆ ಬಸ್ ಸೀಟ್ಗಳ.
ಬರೀ ಲೇಡೀಸೇ ಇರ್ತಾರೆ ಬಸ್
ಎಕ್ಸಾಮ್ಗೆ ಹೋಗೋ ಮಕ್ಳುಗಳಿಗೆ ಎಷ್ಟು ಇದಾಗಿದೆ. ನಾವು ಮೊಬೈಲಲ್ಲೆಲ್ಲ ಎಷ್ಟು ನೋಡ್ತೀವಿ, ಮಕ್ಳುಗಳೆಲ್ಲ ಕಣ್ಣೀರ್ ಹಾಕಿರೋದೆಲ್ಲ ನೋಡಿದೀವಿ. ನಮಗೂ ಹೊಟ್ಟೆ ಉರಿ ಅಲ್ವಾ? ಫ್ರೀಯಿಂದ ಏನ್ ಫ್ರೀಯಿಂದ ಏನ್ ಅನುಕೂಲ ಆಗಿದೆ? ಏನ್ ಅನುಕೂಲ? ಹೆಂಗಸ್ರು ಮಾತ್ರ ಅನುಕೂಲ ಆಗಿದೆ, ಗಂಡಸ್ರಿಗೆ ಏನ್ ಅನುಕೂಲ ಆಗಿದೆ? ಎಷ್ಟು ಗಲಾಟೆ ಆಗುತ್ತೆ, ಎಲ್ಲ ಮಾಡ್ತಾ ಇದ್ದಾರೆ, ತೊಂದರೆ ಆಯ್ತಾ ಇದೆ. ಹಂಗಾಗಿ ನಾವು bjp ಸರ್ಕಾರನೇ ಬೆಂಬಲಿಸಿ bjpನೇ ಇರ್ಬೇಕು, modi ನೇ ಇರ್ಬೇಕು ಸೆಂಟ್ರಲ್ ಅಂತ ಇದು ಇಷ್ಟಪಡ್ತೀವಿ. ಯಾಕಂದ್ರೆ ಇವ್ರು ಬಂದು ಹೊಸ ಕ್ಯಾಂಡಿಡೇಟು, ಇಲ್ಲಿ ಯಾರು ನೋಡಿಲ್ಲ, ಮತ್ತೆ ಜನ ಪರಿಚಯ ಇಲ್ಲ. ಮತ್ತೆ ಯಾ- ಇಲ್ಲಾದ್ರೆ ಇಲ್ಲಿ ಕ್ಯಾಂಡಿಡೇಟ್ ಬಂದಿದ್ದು ಇವ್ರು ಸುರೇಶ್ ಕುಮಾರ್ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ. ಹಂಗಾದ್ರೆ ಹಂಗಾಗಿ ಇಲ್ಲಿ ಏನ್ ಗೊತ್ತಾ, ಪಿ ಸಿ ಮೋಹನ್ ಅವರು ಅಪ ಇದು ತುಂಬಾ ಹಳುಬ್ರು, ಕೆಲಸ ಮಾಡ್ತಾರೆ, ಇವತ್ತು ಮಾಡೇ ಮಾಡ್ತಾರೆ. ಸೆಂಟ್ರಲ್ ಇಂದ ಒಳ್ಳೊಳ್ಳೆ ಕೆಲಸಗಳು ತಗೊಬರ್ತಾರೆ, ತಗೊಂಬಂದು ಇದು ಸುರೇಶ್ ಕುಮಾರ್ ಕೊಡ್ತಾರೆ, ಮಾತಾ ಮಾಡ್ತಾರೆ ಅಂತ ಧೈರ್ಯದಿಂದ ನಾವು ಆ, ಮ- ಇದು ಪಿ ಸಿ ಮೋಹನ್ ಅವ್ರಿಗೆ ಬೆಂಬಲಿಸಕ್ಕೆ ಇಷ್ಟಪಡ್ತೀವಿ.
ಸರ್, congress ಗ್ಯಾರಂಟಿಗಳನ್ನ ಇಟ್ಕೊಂಡೇ ಇವಾಗ ಮನ್ಸೂರ್ ಅಲಿ ಖಾನ್ ಅವರು ಮತಯಾಚನೆ ಮಾಡ್ತಾ ಇರುವಂತದ್ದು. ಯಾಕೆ congress ಯಾಕೆ ಬೆಂಬಲಿಸಬಾರ್ದು? ಯಾಕಂದ್ರೆ ಉಚಿತ ಕರೆಂಟ್ ಕೊಡ್ತಾ ಇರುವಂತದ್ದು, ಫ್ರೀ ಬಸ್ ಬಿಟ್ಟಿರುವಂತದ್ದು.
ಇಲ್ಲ, ಈ ಫ್ರೀ ಬಸ್ಸು ಸೀನಿಯರ್ ಸಿಟಿಸನ್ ಅರವತ್ತು ವರ್ಷ ಮೇಲೆ ಆಗಿದ್ದವರು ಕೊಟ್ರೆ ಪರವಾಗಿಲ್ಲ. ಇದು ಏನು ಅಂದ್ರೆ ಲೇಡೀಸ್ಗೆ ಎಲ್ರೂ ಕೊಟ್ಬಿಟ್ಟು ಅವ್ರ ಮನೇಲಿ ಇರಕ್ಕಿಲ್ಲ, ಅವ್ರು ಬೇರೆ ದೇವಸ್ಥಾನಗಳು ಇದೆಲ್ಲ ಇದು ಮಾಡ್ತಾವ್ರೆ. ಯಾಕೆಂದ್ರೆ ಫ್ರೀ ಯಾವಾಗೂ ವರ್ಕ್ ಆಗ ಆಗಕ್ಕಿಲ್ಲ.
ಯಾಕೆ
ನೀವು ನೀವು ಯಾಕೆಂದ್ರೆ ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡ್ರಿ. ಇವಾಗ ನೀವು ಎರಡ್ ಸಾವಿರ ಕೊಡ್ತಾರ, ನಾಲ್ಕು ಫ್ಯಾಮಿಲಿ ಸೇರಿದ್ರೆ ಎಂಟು ಸಾವಿರ. ಆ ಎಂಟು ಸಾವಿರ ನೀವು ಎಂಪ್ಲಾಯ್ಮೆಂಟ್ ಕೊಡ್ರಪ್ಪ. ನೀವು ಇಷ್ಟು ಅಮೌಂಟ್ ಎಲ್ಲ ಕೊಡ್ತಾರೆ, ನಿಮ್ಮ ಬಡ್ಜೆಟ್ ಏನು, ಎಲ್ಲಿಂದ ನೀವು ತಂದೆ ಅದನ್ನ ಇದು ಮಾಡ್ತೀರಾ? ನೀವು ದೇಶನ ಇಂಪ್ರೂವ್ ಮಾಡಕ್ ಸಾಧ್ಯನೇ ಇಲ್ಲ. ಆಗ್ಲೇ ಇಷ್ಟು ವರ್ಷ ಆಯ್ತು, ಎಲ್ಲನ ಯಾವ್ದನ ರೋಡ್ ಕಟ್ಟಿದ್ದೀರಾ? ಇವಾಗ ನೀರು ಅಂತ ಹೇಳ್ತೀರಾ, ಯಾಕೆ ನೀರಿಗೆ ಕಾವೇರಿ ಇದು ಆ ಊಡೆಲ್ಲ ಯಾಕೆ ಎತ್ತಬಾರ್ದು? ಇವಾಗ ಸಮ್ಮರ್ನಲ್ಲಿ ನೀವು ಎತ್ತಿ ಸ್ಟೋರೇಜ್ ಮಾಡೋಷ್ಟು ಮಾಡ್ಬೋದಲ್ಲ, ಏನ್ ನಿದ್ದೆ ಮಾಡ್ತಾ ಇರ್ತಾರ? ಇವಾಗ ಕಾವೇರಿ ಅದು ಆ ಹೊಗೇನಕಲ್ ಫಾಲ್ಸ್ ಅಂತ ಹೇಳ್ತಾರೆ. ಹೊಗೇನಕಲ್ ಫಾಲ್ಸ್ನಲ್ಲಿ ಯಾಕೆ ನೀವು ಇದು ಮಾಡಬಾರ್ದು ಇವಾಗ?
ಮೇಕೆದಾಟು ಮೇಕೆದಾಟು ಯೋಜನೆ.
ಮೇಕೆದಾಟು ಇಲ್ಲ, ನೀವು ಸೆಂಟ್ರಲ್ ಅಂತ ನೋಡ್ಸಿ. ಸೆಂಟ್ರಲ್ ಇವಾಗ ನೀವು ಕರ್ನಾಟಕದಲ್ಲಿ congress ಇರೋದು, ಮೆಡ್ರಾಸ್ನಲ್ಲಿ ಡಿ ಎಂ ಕೆ ಇರೋದು, ಯಾಕೆ ಅಲಯನ್ಸ್ ಮಾಡ್ಕೊಂಡು ಮಾಡಬಾರ್ದು? ನೀವು ಸೆಂಟ್ರಲ್ನಲ್ಲಿ ಯಾಕೆ ನೋಡಿಸ್ತೀರಾ? ಇಲ್ಲ ಚೆಕ್ ಡ್ಯಾಮ್ ಏನು ಮಾಡಿದ್ದೀರಾ? ನೀವು ಎಷ್ಟು ಕೆರೆಗಳನ್ನ ಉಳಿಸಿದ್ದೀರಾ? ಬೆಂಗಳೂರಿನಲ್ಲಿ ಎಷ್ಟು ಕೆರೆ ಇತ್ತು ಅಷ್ಟು ಕೆರೆನೂ ಹಾಳು ಮಾಡಿದ್ರಿ. ನೀವು ಅಪಾರ್ಟ್ಮೆಂಟ್ ಕೊಟ್ಟು ಕಟ್ಟ್ರಿ, ಎಷ್ಟು ಅಪಾರ್ಟ್ಮೆಂಟ್ ಯಾರು ಕಟ್ಟವ್ರೆ? ನೀವು ಮೂವತ್ತಡಿ ಡೀಪ್ ಅಗದಿದ್ದೀರಾ. ಮೂವತ್ತಡಿ ಅಗದ್ಮೇಲೆ ಅದು ನೀವು building thirty floor twenty floor ಕಟ್ತೀರಾ. ಇದಕ್ಕೆ ನೀರೆಲ್ಲ ಎಲ್ಲಿಂದ ಸಪ್ಲೈ ಮಾಡ್ತಾ ಇದ್ದೀರಾ? ಇಲ್ಲ,
ಹಾಗಾಗಿ ಗ್ಯಾರಂಟಿಗಳು ಉಚಿತವಾಗಿ ಕೊಡೋದೇ ವೇಸ್ಟ್ ಅಂತ ಹೇಳಿ,
ಹೌದು, ಯಾಕೆಂದ್ರೆ ನಾವು ಒಂದು ಎಂಪ್ಲಾಯ್.
ಅದ್ರ ಬದಲು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ಅಂತ ಹೇಳಿ, ಉದ್ಯೋಗ ಸೃಷ್ಟಿ ಮಾಡಿ.
ಹೌದು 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 ಹೌದು.
ಸರ್, ಬಿಜೆಪಿಯಿಂದ ಮತ್ತೆ ಏನು ಪಿ ಸಿ ಮೋಹನ್ ಅವರು ಸ್ಪರ್ಧೆ ಮಾಡಿರುವಂತದ್ದು, ನಾಲ್ಕನೇ ಬಾರಿಗೆ ಜಯ ಸಾಧಿಸುವಂತ ಅಪಹಾಸ್ಯ ಮಾಡಿದ್ದಾರೆ.
ಹೌದು ಹೌದು
ಮತ್ತೆ ಮನ್ಸೂರ್ ಅಲಿ ಖಾನ್ ಅವರು congress ಇಂದ ಗ್ಯಾರಂಟಿಗಳನ್ನ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದಾರೆ.
ಹೌದು.
ನೀವು ಯಾರಿಗೆ ಓಟ್ ಹಾಕ್ತೀರಿ?
ನಾವು congress ಸರ್.
ಯಾಕೆ ಓಟ್ ಹಾಕ್ತೀರಿ?
ಅವ್ರು congress ನಮ್ಗೆ ಹೆಲ್ಪ್ ಇದೆ, ಅದಕ್ಕೆ ಆಗ್ತಾಯಿದ್ದೀವಿ.
ಏನ್ ಮಾಡಿದೆ congress?
Congress ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ, ಅಕ್ಕಿ ಅಕ್ಕಿ ಕಾಸು ಕೊಡ್ತಾವ್ರೆ, ಎಲ್ಲರೂ ಬಡವರು ಒಳ್ಳೇದು ಮಾಡ್ತಾವ್ರೆ, ಅದೇ congress ಸರ್. ಹಂಡ್ರೆಡ್ ಪರ್ಸೆಂಟ್ ಅವನೇ ಗೆಲ್ಲೋದು Congress.
ಯಾರು? P C Mohan ಇವರು
P C Mohan ಈ ಸಲ ಇಲ್ಲಿ ಬೋಲ್ಡ್ ಔಟ್ ಬಿಡಿ, ಬಾ ಹಂಡ್ರೆಡ್ ಪರ್ಸೆಂಟ್ ಗೊತ್ತು.
ಬೋರ್ಡ್. ಯಾಕೆ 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 ಯಾಕೆ?
ಏನು ಹೋದ ವರ್ಷ ಗೆದ್ರು ಒಬ್ಬರಿಗೂ ಮಖ ತೋರಿಸಿಲ್ಲ, ಏನಿಲ್ಲ.
ಹಾ,
ಸುಮ್ಮನೆ ಗೆಲ್ತಾರೆ, ಡೆಲ್ಲಿಲಿ ಹೋಗ್ತಾರೆ, ಅವ್ರವ್ರ ಪಾಡಿಗೆ ಏನೇನು ಬೇಕೋ ಅವ್ರ ಫಂಡ್ ತೊಗೊತಾರೆ, ಪೆಟ್ರೋಲ್ ಬಂಕ್ ಮಾಡ್ಕೊಂತಾರೆ, ಎಲ್ಲ ಮಾಡ್ಕೊತಾರೆ. ಏನು ಮಾಡೋರು ಅವರು? ಏನು ಮಾಡಿದ್ದಾರೆ ಹೇಳಿ ನೋಡೋಣ?
ಜನಪರ ಕೆಲಸ ಏನು ಮಾಡಿಲ್ಲ ಅಂತ.
ಏನು ಮಾಡಿಲ್ಲ ಅವರು, ಒಂದು ಕೆಲಸನೂ. ಗೆಲ್ತಾನೆ ಆರಾಮ, ಆ ಫಸ್ಟೇ ಕೋಟಾಧಿಪತಿಗಳು ಅವರು ಗೆಲ್ತಾರೆ ಆರಾಮಾಗಿ, ಡೆಲ್ಲಿಲಿ ಹೋಗಿ ಕೂತ್ಕೊಂತಾರೆ, ಏನು ಫಂಡ್ ಬೇಕೋ ಅವ್ರು ಮಾಡ್ಕೊತಾರೆ, ಎಲ್ಲ ಮಾಡ್ತಾರೆ. ಒಂದು ಬಡವ್ರಿಗೆ ನಾನು ಒಂದು ಮಾಡೋರ ಕೇಳಿ ಅವ್ರು ನೋಡೋಣ. ಏನು
ಮನ್ಸೂರ್ ಅಲಿ ಖಾನ್ ಯಾರು ಹೊಸ ಮುಖ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾರಲ್ಲ.
ಹೊಸ ಮುಖ ಆದ್ರೂ ಗೆಲ್ಲಿ ಬಿಡಿ, ಒಳ್ಳೇದಾಗುತ್ತೆ. ಹ್ಞೂ, ಅವರು ಗೆಲ್ಬೇಕು ಒಂದ್ಸಲ. ಇವರೇ ಗೆದ್ಕೊಂಡು ಇವರೇ ಕೋಟಾಂತರ ರೂಪಾಯಿ ಹೊಡ್ಕೊಂಡಿದ್ರೆ ಬೇರೆಯವ್ರು ಹೊಸ ಮುಖ ಬರಬೇಕು ಅಲ್ವಾ? ಇವಾಗ ಬಿ ಜೆ ಪಿಲಿ ಹೊಸ ಮುಖಗಳು ಆಗ್ತಾ ಆಗ್ತಾ ಇದ್ದಾರಲ್ವಾ, ಇವರು ಒಬ್ಬೊಬ್ರು ಹೊಸಬ್ರು ಗೆಲ್ಲಿ ಅಷ್ಟೇ. ಇವಾಗ ಅವರು ಹೊಸಬ್ರು ಎಲ್ಲ ಹಳಬ್ರಿಗೆಲ್ಲ ಈಶ್ವರಪ್ಪನ ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ, ಎಲ್ಲರೂ ಯಾರಿಗೂ ಕೊಟ್ಟಿಲ್ಲ. ಇವರು ಹೊಸ ಮುಖ ಗೆಲ್ಲಿ ಬಿಡಿ ಒಂದ್ಸಲಿ, ಅವ್ರಿಗೂ ಒಳ್ಳೇದಾಗ್ಲಿ. ಇವರೇ ಗೆಲ್ಬೇಕಂದ್ರೆ ಒಂದು ವರ್ಷ ಇವ್ರು ಸುಮ್ಮನೆ ಇರಬೇಕು. ಇವರೇ ಐದೈದು ವರ್ಷ ಗೆದ್ಕೊಂಡು ಹತ್ತತ್ತು ವರ್ಷ ಗೆದ್ಕೊಂಡು ಮಜಾ ಮಾಡ್ಕೊಂಡಿದ್ರೆ, ಇವರೇ ದುಡ್ಕೊಂಡಿದ್ರೆ ಅವರು ಸ್ವಲ್ಪ ತಿನ್ಲಿ ಬಿಡಿ ಪಾಪ, ಹೊಸ ಮುಖ ಅವರು ಬರಬೇಕು, ಅದೇ ಆಸೆ ನಮಗೆ.
ಹಂಗಾಗಿ ಮನ್ಸೂರ್ ಅಲಿ ಖಾನ್ಗೆ ಗೆಲ್ತಾರ?
ಹೌದು, ಓ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ನೋಡಿ. ಇದೆ ಅವ್ರಿಗೆ ಓಟಿದೆ, ಓಟಿದೆ.
ಓಟಿದೆ, ಗೆಲ್ತಾರೆ.
ಎಮ್ ಎಲ್ ಎಗಳು ಎಮ್ ಎಲ್ ಎಗಳು ಸಪೋರ್ಟ್ ಚೆನ್ನಾಗಿದೆ.
ಸರ್, ಈಗ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಈಗಾಗಲೇ ಪಿ ಸಿ ಮೋಹನ್ ಅವರು ಮೂರು ಬಾರಿ ಗೆದ್ದಿದ್ದಾರೆ, ಇದು ನಾಲ್ಕನೇ ಬಾರಿ ಎಲೆಕ್ಷನ್ ನಿಲ್ತಾ ಇದ್ದಾರೆ.
ಹ್ಮ್
ಸೊ ಅವರು ಅಭಿವೃದ್ಧಿ ಕೆಲಸ, modi ಅವ್ರನ್ನ ಅಭಿವೃದ್ಧಿ ಕೆಲಸ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದಾರೆ. ಇನ್ನು ಮನ್ಸೂರ್ ಅಲಿ ಖಾನ್ congress ನ ಗ್ಯಾರಂಟಿ ಇಟ್ಕೊಂಡು ಸೊ ಮತಯಾಚನೆ ಮಾಡ್ತಾ ಇದ್ದಾರೆ. ನೀವು ಯಾರನ್ನ ಬೆಂಬಲಿಸ್ತೀರಿ?
ನಾವು ಬಿಜೆಪಿನೇ ಸರ್. ಯಾಕೆ ಅಂದ್ರೆ bjp ಅಂದಮೇಲೆ ನಾರ್ಮಲ್ ಆಗಿ bjp Congress ಅಂತ ಏನಿಲ್ಲ, ಯಾರು ಒಳ್ಳೇದ್ ಮಾಡಿದ್ರೆ ಅವರೇ ಮಾಡ್ಬೇಕು. ಇವಾಗ modi ಅಂತ ಇವಾಗ modi modi ಏನ್ ಮಾಡಿಲ್ಲ ಅಂತ ಹೇಳಿ ನೀವು ಕೇಳಿ ನೋಡೋಣ. modi ಏನ್ ಮಾಡಿಲ್ಲ?
ಇವಾಗ ಸಿದ್ದರಾಮಯ್ಯ ಮಾಡಿದ್ದಾನೆ, ಸಿದ್ದರಾಮಯ್ಯ ಸ್ಟೇಟ್ಗೆ ಅಷ್ಟೇ, ಇಂಡಿಯಾಗೆ modi ಅಪ್ಪ. ಇವರು ಒಂದು ಸ್ಟೇಟ್ಗೆ ಅಪ್ಪ ಅಷ್ಟೇ, ಇಂಡಿಯಾ modiಗೆ ಅಪ್ಪ ಅಲ್ವಾ?
ಕರೆಕ್ಟ್ ಕರೆಕ್ಟ್
ಅಲ್ವಾ? ಇವಾಗ ಒಂದು ಮನೆಯಲ್ಲಿ ಒಂದು ಕುಟುಂಬ ಸಾಕ್ಬೇಕಂದ್ರೆ ಸ್ಟೇ ಸಿದ್ದರಾಮಯ್ಯ ಕೈಲಿ ಆಗುತ್ತೆ, ಅದೇ indian ಸಾಕಕ್ಕೆ ನೋಡೋಣ, ಆಗೋದಿಲ್ಲ. ಇವಾಗ ಟ್ಯಾಕ್ಸ್ ಅಂದ್ರೆ ಇವಾಗ ಟ್ಯಾಕ್ಸ್ ನಮ್ಮ ಬೆಂಗಳೂರಿಂದ ನಮ್ಮ ಕರ್ನಾಟಕದಿಂದ ಟ್ಯಾಕ್ಸ್ ಹೋಗ್ತಾ ಇದೆ, modi ಹತ್ರ ಹೋಗ್ತಾ ಇದೆ ಅಂದ್ರೆ modiಗೆ ಇವಾಗ ಅವರು ಒಬ್ಬನೇ ನೋಡ್ಕೊಳಕ್ ಆಗಲ್ವಲ್ಲ, ಹತ್ತು ಜನ ನೋಡ್ಕೊಂಡಿರ್ತಾರೆ, ಅವ್ರ ಕುಟುಂಬ ನೋಡ್ಕೊಳಕ್ಕಾಗಲ್ಲ, ನಾವೆಲ್ಲ ಅವ್ರ ಕುಟುಂಬ ತಾನೇ ತಾನೆ ಅಲ್ವಾ? ಇವಾಗ modi ಏನ್ ಮಾಡಿಲ್ಲ, ಮೆಟ್ರೋ ತರಿಸಿದ್ದಾರೆ, ಇವಾಗ ಅಕ್ಕಿ ಕೊಡ್ತಾ ಇದ್ದಾರೆ ನಾರ್ಮಲ್ ಆಗಿ, ಇವಾಗ ಏನೇನೋ ಒಂದು ಹತ್ತು ಪ್ರಾಮಾಣಿಕ ಮಾಡಿದ್ದಾರೆ ಎಲ್ಲ ಅಲ್ವಾ? ಇವಾಗ ಬಾಂಬೆ ಹೈವೇ ಮಾಡಿದಾರಲ್ವಾ, ಬಾಂಬೆ ಟು ಇಂಡಿಯಾ ತನ ಇದಕ್ಕೆ ಮಾಡಿದಾರಲ್ವಾ, ಏನೇನು ಮಾಡಿಲ್ಲ ಹೇಳಿ ನೋಡೋಣ. ಇವಾಗ ಸಿದ್ದರಾಮಯ್ಯ ಅಂದ್ರೆ ಸಿದ್ದರಾಮಯ್ಯ ಏನಕ್ಕೆ ಯೂಸ್ ಮಾಡ್ತಾ ಇದಾರೆ ಐಟಮ್ಸ್? ಇವಾಗ ಎರಡ್ ಸಾವಿರ ರೂಪಾಯಿ ಏನಕ್ಕೆ ಯೂಸು, ಏನಕ್ಕೆ ಯೂಸು ಟೂ ತೌಸಂಡ್ ಏನಕ್ಕೆ ಯೂಸು?
congress ಗ್ಯಾರಂಟಿಗಳು ನೀಡಿದ್ದಾರೆ.
ಏನಿಲ್ಲ, ಅದಕ್ಕೆ ಬದಲು ಬೇರೆ ಏನಾದ್ರು ಕೊಡ್ಬೋದಲ್ಲ ಅಲ್ವಾ? ಆಮೇಲೆ ಕರೆಂಟ್ ಫ್ರೀ ಅಂದ್ರೆ ಕರೆಂಟ್ ಅವಶ್ಯಕತೆನೇ ಇಲ್ವಲ್ಲ, ಕರೆಂಟ್ ಅವಶ್ಯಕತೆನೇ ಇಲ್ವಲ್ಲ, ಫ್ರೀ ಏನಕ್ಕೆ?
ಕರೆಂಟ್ ಬಸ್ ಫ್ರೀ ಇದೆಯಲ್ಲ.
ಇವಾಗ ಮನೆಗೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಮಾಮೂಲಿ ಮುನ್ನೂ ನಾನ್ನೂರು ರೂಪಾಯಿ ಬರೋದು, ಇವಾಗ ಝೀರೋ ಮಾಡ್ತಾರೆ. ಯಾರಪ್ಪನ ಗಂಟು ಎಲ್ಲಿಂದ ಕೊಡ್ಬೇಕು ನಾವು ಕಾಸು? ಇವಾಗ ಒಂದು ಸಲ ಒಂದು ಬಡವ ಮನೆ ತಗೋಬೇಕು ಅಂದ್ರೆ, ಒಂದು ಬಡವ ಮನೆ ತಗೋಬೇಕು ಅಂದ್ರೆ ಅದಕ್ಕೆ ಒನ್ ಟು ಡಬಲ್ ಖಾತೆ ಖಾತೆ ಕಟ್ಟಬೇಕು. ಇವಾಗ ಜಮೀನು ಎಲ್ಲ ಎ ಟು ಝೆಡ್ ಎಕ್ಸಾಮ್ ಅದಕ್ಕೆ ಇಲ್ಲಿ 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 ಇಡ್ತಾರೆ, ಅಲ್ಲಿ ಬಿಡ್ತಾರೆ ಅಲ್ವಾ? ಇವಾಗ ದುಡ್ಡು ಎಲ್ಲಿಂದ ತಗೊಂಡ್ಬರ್ತಾರೆ? ಇವಾಗ congress ಪಾರ್ಟಿಯಲ್ಲಿ ಫಂಡ್ ಎಲ್ಲಿದೆ? ಫಂಡ್ ಎಲ್ಲಿಂದ ಬರ್ತಾ ಇದೆ ಅವ್ರಿಗೆ? ನಮ್ಮ ಫಂಡೇ ತಾನೆ ಅವ್ರು ತಗೊಂಡು ಮತ್ತೆ ನಮ್ಗೆ ಬಿಡ್ತಾವ್ರೆ ಅಷ್ಟೇ, ಅವ್ರೇನ್ ಪ್ರಿಂಟ್ ಮಾಡಿ ಬಿಡ್ತಾ ಇಲ್ವಲ್ಲ, ಹ್ಮ್ ಅಲ್ವಾ?
ಹೌದು,
ನಮ್ಮ ಫಂಡೇ ಅವ್ರು ತಗೊಂಡು ಮತ್ತೆ ಅವ್ರು ನಮ್ಗೆ ಬಿಡ್ತಾವ್ರೆ ಹೊರತು ಅವ್ರ ಕೈಯಿಂದ ಏನು ಕೊಡ್ತಾ ಇಲ್ಲ. ಇವಾಗ ಎರಡ್ ಸಾವಿರ ರೂಪಾಯಿ ಫ್ರೀ ಬಿಟ್ಟವ್ರೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಏನು ಕೊಡ್ಬೇಕು? ಏನಕ್ಕೆ ಯೂಸ್ ಇಲ್ವಲ್ಲ, ವೇಸ್ಟ್ ಆಫ್ ಮನಿ. ಇವಾಗ K S R T C bus example, ಇವಾಗ ಎಲ್ಲ K S R T C bus free ಬಿಟ್ಟಿದಾರ ಬಿಟ್ಟಿದಾರ free ಅಲ್ವಾ? ಇವಾಗ ಆಲ್ ಓವರ್ ಕರ್ನಾಟಕ ಫ್ರೀ ಬಿಟ್ಟಿದ್ದಾನೆ ಅಂದ್ರೆ ಇವಾಗ ಫ್ರೀ ಎಲ್ಲೂ ಹೋಗ್ತಾ ಇಲ್ವಲ್ಲ, ಎಲ್ಲ ಕಡೆ ಬಸ್ ತಗೊಂಡು ಟಿಕೆಟ್ ತಗೊಂಡು ಲೇಡೀಸ್ಗೂ ಟಿಕೆಟ್ ತಗೊಂತವ್ರೆ. ಅದು ಬಿಟ್ಟು ಬೆಂಗಳೂರು ಒಳಗಡೆ ಮಾತ್ರ ಸೀನಿಯರ್ ಸಿಟಿಸನ್ಗೆ ಫ್ರೀ ಬಿಟ್ಟಿದ್ರೆ ತುಂಬಾ ಅವಶ್ಯಕತೆ ಆಗಿರೋದು. ಆಲ್ ಓವರ್ ಕರ್ನಾಟಕ ಬಿಟ್ಟು ಅಷ್ಟು ಕೋಟಿ ಲಾಸ್ ಮಾಡಿದ್ದಾರೆ, ಏನಕ್ಕೆ ಯೂಸ್ ಇಲ್ಲ. ಅದ್ರ ಬದಲು ನೆಕ್ಸ್ಟ್ ಸಿ ಎಂ ನಮ್ಮ ಯೋಗಿ ಹತ್ರ ಹಾಕ್ ಯೋಗಿನಂದ ಹಾಕೋದು ಚೆನ್ನಾಗಿರುತ್ತೆ. ಯೋಗಿನಾಥ್ ತಾನೇ ಅವ್ರ ಹೆಸರು, ಅವ್ರು ಹಾಕೋದು ಸಖತ್ತಾಗಿರುತ್ತೆ, ಒಂದು ಆಟ ಆಡ್ಬೋದು.
ಯೋಗಿನಾಥ್. ಓಕೆ, ಹಾಗಾಗಿ bjp ಬೆಂಬಲಿಸ್ತೀರಿ ಮತ್ತೆ ಪಿ ಸಿ ಮೋಹನ್ ಆಗ್ಬೇಕು,
ಅದು ಆಮೇಲೆ ಬೆಂಬಲಿಸ್ಬೋದು. ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ. ನಾರ್ಮಲ್ ಆಗಿ bjp ಬರಬೇಕು. ಓಲ್ಡ್ ಮೆನ್ಸ್ ಎಲ್ಲ ತೆಗೆದ್ಬಿಟ್ಟು ಹೊಸ ಹೊಸಬ್ರು ಹಾಕಿ ಒಂದು ನ್ಯೂ ಕಾನ್ಸ್ಟಿಟ್ಯೂಷನ್ ತರಬೇಕು.
ಹೊಸ ಮುಖ. ಪಿ ಸಿ ಮೋಹನ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಮೂರು ಬಾರಿ ಈಗಾಗಲೇ ಗೆದ್ದಿರೋದು, ಈಗ ನಾಲ್ಕನೇ ಬಾರಿ ತಮ್ಮ ಗೆಲುವಿಗಾಗಿ ಕಾಯ್ತಾ ಇರುವಂಥದ್ದು. ಈಗ ಎಂ ಸಿ congress ಇಂದ ಮನ್ಸೂರ್ ಅಲಿ ಖಾನ್ ಇದ್ದಾರೆ, ನೀವು ಯಾರನ್ನ ಬೆಂಬಲಿಸ್ತೀರಿ?
ಸರ್, ನಾವು P C Mohan Mansoor Ali Khan ಅಲ್ಲ ಸರ್, ನಾವೇನಿದ್ರು modi ದೇಶದ ದೇಶ ಕಾಯೋರು ಫಸ್ಟು. ದೇಶಕ್ಕೆ ನಮ್ಗೇನು ಇದು ಮಾಡ್ತಾರೆ ಅವ್ರಿಗೆ ನಾವು ಕಾಯೋದು. ನಾವು modi ಮುಖ ನೋಡ್ಕೊಂಡು ಓಟ್ ಹಾಕ್ತೀವಿ. ಯಾರೇ ನಿಂತ್ಕೊಳ್ಳಿ modi ಮುಖ ನೋಡ್ಕೊಂಡು ಓಟ್ ಹಾಕ್ತೀವಿ. ಎರಡು ಸಲ ಗೆದ್ದಿದೆ, ಇದು ಮೂರನೇ ಸಲ. ನೂರಲ್ಲ ನೂರ ಒಂದು ಭಾಗ ಅವರೇ ಬರೋದು, ಬಿ ಜೆ ಪಿನೇ ಬರೋದು. ಹಿಂದೂ ತತ್ವ ಅನ್ನೋದು ಒಂದು ಇದೆಯಲ್ಲ, ಅದನ್ನೇ ಆ ಇದ್ರ ಮೇಲೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಸಿದ್ದರಾಮಣ್ಣ ಬಂದಮೇಲೆ ಅವ್ರು ಹೇಳ್ದಂಗೆ ಎರಡು ಸಾವಿರ ಭಾಗ್ಯನ ಈ ಐದು ಭಾಗ್ಯ ಬೇಕಾಗಿರ್ಲಿಲ್ಲ. ಬೇಕಾಗಿದ್ದು ಏನು ಭಾಗ್ಯ ಗೊತ್ತಾ? ಜನಗಳು ಬೇಕಾಗಿರೋದು ಭಾಗ್ಯ ಹೇಳಿ ಆಸ್ಪತ್ರೆ, ವಿದ್ಯೆ ಎರಡು ಕೋಟಿದ್ರೆ ಸಾಕಾಯಿತು, ಇನ್ನೇನು ಬೇಕಾಗಿಲ್ಲ ಮನುಷ್ಯನಿಗೆ. ಅದು ಏನು ಅವ್ರ ಜೋಬಿಂದ ಎಲ್ಲ ನೀನು ಕೊಡೋ ಕಾಸನ್ನ ಇವತ್ತು ನೋಡಿ ಅವ್ರಿಗೆ ಎರಡು ಸಾವಿರ ಕೊಡೋದನ್ನ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಪೇಪರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಇದು ಮನೆ ಮನೆ ರೇಟ್ಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಎಲ್ಲ ಇಲ್ಲಿ ಕಿತ್ತು ಹಾಲು ಕೊಡೋದು. ಅಂದರೆ ಇಲ್ಲಿ ಆರು ರೂಪಾಯಿ ನಮ್ಮ ಹತ್ರನೇ ಆರು ರೂಪಾಯಿ ಕಿತ್ತಾರೆ, ಅಲ್ಲಿ ಎರಡು ರೂಪಾಯಿ ಕೊಡ್ತಾರೆ, ನಾಲ್ಕು ರೂಪಾಯಿ ಬೇರೆ ಕಡೆ ಹೋಗ್ತಾ ಇದೆ. ಇದು ಇವ್ರು ಮಾಡೋ ಭಾಗ್ಯ. ನಮ್ಮ ಜನಗಳಿಗೆ ಬುದ್ಧಿ ಇಲ್ಲ, ಏನು ಮಾಡ್ತೀರಾ? ಭಾಗ್ಯ ಭಾಗ್ಯ ಯಾವ ಭಾಗ್ಯ ಎಲ್ಲ ಗೊತ್ತಾಗಿದೆ. ಸಿದ್ದರಾಮಯ್ಯಂದು ಏನು ಭಾಗ್ಯ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈ ದರಿದ್ರ ನನ್ನ ಮಗ ಬಂದ್ಮೇಲೆ ಸರ್ congress ಸರ್ಕಾರ ಎರಡು ಸಲ ಬಂತು, ಎರಡು ಸಲ ನೋಡಿ ಮಳೆ ಇಲ್ಲ. ಇಷ್ಟೊತ್ತಲ್ಲಿ ಇಷ್ಟೊತ್ತು ಕಾಲೇ ಈ ಹೋದ ವರ್ಷ ಇಪ್ಪತ್ತು ತರ್ಟಿ ಪರ್ಸೆಂಟ್ ಆಲೇ ಮಳೆ ಬಂದಿರ್ತೀವಿ ಈ ಸಲ. ಇದೇ ಸ್ಟೇಜ್ಗೆ ಮೂವತ್ತು ಪರ್ಸೆಂಟ್ ಮಳೆ ಬಂದಿತ್ತು. ಒಂದು ಯುಗಾದಿ ಬಂದರೆ ಮಳೆ ಬರೋದು, ಒಂದು ಇದು ಬಂದರೆ ಏನೋ ಈಗ ಮೊನ್ನೆ ಬಂದು ಹೋಯ್ತಲ್ಲ ಶ್ರೀರಾಮ ಅಂದರೆ ಒಂಚೂರು ಮಳೆ ಒಯ್ದು ಹೋಗಿರೋದು, ಏನೂ ಇಲ್ಲ. ದರಿದ್ರ ನನ್ನ ಮಕ್ಕಳು ಫಸ್ಟು ಈ ಭಾಗ್ಯ ಎಲ್ಲ ಇದೇನು ಇಲ್ಲ. ಇದು ಇದು ಭಾಗ್ಯ ಹೆಂಗೆ ಗೊತ್ತಾ, ಒಂದು ತಿಂಗಳು ಕೊಡ್ತಾರೆ, ಮೂರು ತಿಂಗಳು ಕೊಡಲ್ಲ. Fifty percent sir, hundred percent ಯಾರಿಗೂ ಬಂದಿಲ್ಲ. ಬೇಕಾದ್ರೆ ಯಾರನ್ನಾದ್ರೂ ಕೇಳಿ, ನಾನು ಆಟೋ ರಿಕ್ಷಾ ಡ್ರೈವರು, ನಮ್ಮನ್ನಂತೂ ನಿರ್ನಾಮ ಮಾಡಾಕ್ಬಿಟ್ಟವ್ರೆ. ಟ್ಯಾಕ್ಸಿ ಡ್ರೈವರ್ಗಳು, ಆಟೋ ಡ್ರೈವರ್ಗಳು ಎಲ್ಲರೂ ನಿರ್ನಾಮ ಆಗ್ಬಿಟ್ಟಿದ್ದೀವಿ ನಾವು. ನಾವು ನಮ್ಮ ಜೀವನ ಮಾಡೋದು ಕಷ್ಟ ಇದೆ. ಅದರಿಂದ ಭಾಗ್ಯ ಅನ್ನೋದು ಕ್ಯಾನ್ಸಲ್ ಮಾಡಿ ಬೇರೆ ಎರಡು ಭಾಗ್ಯ, ವಿದ್ಯೆ, ಆರೋಗ್ಯ ಎರಡು ಕೊಳ್ಳಿ. ನಾವು ಅದ್ರ ಬಗ್ಗೆ ಏನು ಮಾತಾಡಲ್ಲ.
ಹಂಗಾಗಿ ಬಿಜೆಪಿನ ಬೆಂಬಲಿಸ್ತೀವಿ, ಪಿ ಸಿ ಮೋಹನ್ ಗೆಲ್ಬೇಕು.
ಖಂಡಿತ ಖಂಡಿತ ಸರ್ ಬಿ ಜೆ ಪಿ ಬೆಂಬಲಿಸ್ತೀವಿ. ಪಿ ಸಿ ಮೋಹನ್ ಎಲ್ಲ ಯಾರು ನಿಂತ್ಕೊಂಡ್ರು ಇಲ್ಲಿ ಓಟ್ ಹಾಕ್ತಾರೆ.
T V twelve Kannada, ಇದು ಕನ್ನಡಿಗರ ಧ್ವನಿ.